ನಿದ್ದೆ ಮಾಡುವಾಗ ಕನಸುಗಳು ಯಾರಿಗ್ ತಾನೇ ಬೀಳಲ್ಲ ಹೇಳಿ? ನೂರರಲ್ಲಿ ತೊಂಬತ್ತು ಮಂದಿ ನಿದ್ದೆಯಲ್ಲಿ ಕನಸನ್ನ ಕಾಣ್ತಾರೆ. ಕೆಲವೊಬ್ಬರ ಜೀವನದಲ್ಲಿ ಅವರಿಗೆ ಬಿದ್ದ ಕನಸುಗಳು ನಿಜವಾದ ಉದಾಹರಣೆಗಳು ಇವೆ. ಇಷ್ಟಕ್ಕೂ ನಿದ್ದೆ ಮಾಡಿದಾಗಲೇ ಕನಸುಗಳು ಯಾಕೆ ಬೀಳುತ್ತವೆ? ಬಿದ್ದ ಕನಸುಗಳು ನಮಗ್ಯಾಕೆ ನೆನಪಿರೋದಿಲ್ಲ? ಕುರುಡರು ಕೂಡ ಕನಸುಗಳನ್ನ ಕಾಣ್ತಾರಾ ಎಂಬೆಲ್ಲಾ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಯಾವಾಗಲಾದ್ರೂ ಒಮ್ಮೆ ಸುಳಿದಿರುತ್ತೆ ಅಲ್ವಾ? ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ಕನಸುಗಳು ಯಾಕೆ ಬೀಳುತ್ತವೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಪಡೆದುಕೊಂಡು ಬರೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಪ್ರಪಂಚದಲ್ಲಿ ಬಡವ ಶ್ರೀಮಂತ ಎಂಬ ಭೇದ ಭಾವವಿಲ್ಲದೆ ಎಲ್ಲರಿಗೂ ಫ್ರೀಯಾಗಿ ದೊರಕುವಂತಹ ಅನುಭವ ಅಂದ್ರೆ ಕನಸುಗಳು ಅಂತಾನೆ ಹೇಳಬಹುದು. ಕೆಲವರಿಗೆ ಒಳ್ಳೊಳ್ಳೆ ಕನಸುಗಳು ಬಿದ್ರೆ ಇನ್ನು ಕೆಲವರಿಗೆ ಕೆಟ್ಟ ಕನಸುಗಳು ಬೀಳುತ್ತವೆ. ಕೆಲವರು ಕೂತಲ್ಲಿಯೇ ಹಗಲುಗನಸು ಕಾಣೋರು ಇದ್ದಾರೆ. ಆದ್ರೆ ತೊಂಬತ್ತರಷ್ಟು ಜನ ರಾತ್ರಿ ನಿದ್ದೆಯಲ್ಲಿ ಕನಸು ಕಾಣ್ತಾರೆ ಅಂತ ಹೇಳಲಾಗುತ್ತೆ. ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತಲೂ ಅಧಿಕ ಕನಸುಗಳನ್ನ ಕಾಣ್ತಾನಂತೆ. ಒಂದಿಷ್ಟು ಜನರ ನಂಬಿಕೆ ಪ್ರಕಾರ ಕನಸುಗಳು ನಮಗೆ ಮುಂದೆ ಆಗುವ ಘಟನೆಗಳನ್ನ ಸಾರಿ ಹೇಳುತ್ತವೆ ಅಂತ ಹೇಳ್ತಾರೆ. ಬೆಳಗಿನ ಜಾವ ಬಿದ್ದ ಕನಸುಗಳು ನಿಜವಾಗುತ್ತೆ ಅನ್ನೋ ನಂಬಿಕೆ ಕೂಡ ಜನರ ಮನಸ್ಸಿನಲ್ಲಿ ಮನೆ ಮಾಡಿದೆ. ಕನಸುಗಳು ಯಾಕೆ ಬೀಳುತ್ತವೆ ಎನ್ನುವ ವಿಷಯದ ಮೇಲೆ ಅನೇಕ ಮನೋಶಾಸ್ತ್ರಜ್ಞರು ತಮ್ಮದೇ ಆದ ವ್ಯಾಖ್ಯಾನವನ್ನ ನೀಡಿದ್ದಾರೆ. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಆಸ್ಟ್ರಿಯಾ ದೇಶದ ಖ್ಯಾತ ಮನೋಶಾಸ್ತ್ರಜ್ಞರಾದ ಸಿಗ್ಮಂದ್ ಫ್ರಾಯ್ಡ್ ಅವರು ತಮ್ಮ ಇಂಟರ್ಪ್ರಿಟೇಷನ್ ಆಫ್ ಡ್ರೀಮ್ಸ್ ಎನ್ನುವ ಪುಸ್ತಕದಲ್ಲಿ ಮನುಷ್ಯರ ಮನಸ್ಸಿನಲ್ಲಿ ಅಡಗಿರುವ ಆಲೋಚನೆಗಳೇ ಕನಸಿನ ರೂಪದಲ್ಲಿ ಬರುತ್ತವೆ. ಯಾರಿಗೆ ಕನಸುಗಳು ಬೀಳುತ್ತವೋ ಆ ಮನುಷ್ಯನ ಮೆದುಳು ಕ್ರಿಯಾಶೀಲವಾಗಿರುತ್ತೆ ಹಾಗೂ ಅವರು ಆರೋಗ್ಯವಂತರೂ ಆಗಿರ್ತಾರೆ ಅಂತ ಬರೆದಿದ್ದಾರೆ. ಸಹಜವಾಗಿ ಕನಸುಗಳು ನಿದ್ರಾವಸ್ಥೆಯಲ್ಲಿ, ನಾವು ಅರೆಪ್ರಜ್ಞಾವಸ್ಥೆಯಲ್ಲಿ ಇರುವಾಗ ಬರುತ್ತವೆ. ಹೆಚ್ಚಾಗಿ ಶಾಂತ ಮನಸ್ಸಿನ ವ್ಯಕ್ತಿಗಳಿಗೆ ಮಾತ್ರ ಕನಸುಗಳು ಬೀಳುತ್ತವಂತೆ. ಗೆಳೆಯರೆ, ನಾವು ಕಾಣುವ ಕನಸಿನಲ್ಲಿ ಶೇಕಡ ಹನ್ನೆರಡರಷ್ಟು ಭಾಗ ಕಪ್ಪು ಬಿಳಿ ಬಣ್ಣದಾಗಿದ್ರೆ ಉಳಿದ ಎಂಬತ್ತೆಂಟರಷ್ಟು ಭಾಗ ಬೇರೆ ಬೇರೆ ಬಣ್ಣದಿಂದ ಕೂಡಿರುತ್ತೆ. ಯಾವ ವಿಷಯದ ಬಗ್ಗೆ ಹೆಚ್ಚು ಯೋಚನೆ ಮಾಡುತ್ತೀವೋ ಅದೇ ವಿಷಯಗಳು ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತವೆ ಅಂತ ಸಂಶೋಧಕರು ಅಭಿಪ್ರಾಯ ವ್ಯಕ್ತಪಡಿಸುತ್ತಾರೆ. ಕನಸುಗಳನ್ನ ಕಾಣಲು ಮನುಷ್ಯನಿಗೆ ಆತನ ದೇಹದಲ್ಲಿ ನಡೆಯುವ ಬಿರುಸಾದ ಕಣ್ಣಿನ ಚಲನೆ ಅಂದ್ರೆ ರ್ಯಾಪಿಡ್ I movement ಎಂಬ ಪ್ರಕ್ರಿಯೆ ಕಾರಣ ಎಂದು ಹೇಳಲಾಗುತ್ತೆ. ಹೆಚ್ಚಿನ ಜನರಿಗೆ ನಿದ್ದೆಯಿಂದ ಎದ್ದ ಐದು ನಿಮಿಷಗಳ ಒಳಗಾಗಿ ಕಂಡ ಕನಸುಗಳ ತೊಂಬತ್ತರಷ್ಟು ಭಾಗ ಮರೆತು ಹೋಗಿರುತ್ತೆ. ಕೆಲವರಿಗೆ ಕನಸುಗಳು ಅಸ್ಪಷ್ಟವಾಗಿ ನೆನಪಿದ್ರೂ ಅವು ತುಂಬಾ ಸಮಯದವರೆಗೆ ಜ್ಞಾಪಕದಲ್ಲಿರೋದಿಲ್ಲ. ಮನುಷ್ಯರ ಹಾಗೆ ಪ್ರಾಣಿಗಳು ಕೂಡ ಕನಸನ್ನ ಕಾಣುತ್ತವಂತೆ. ಯಾರು ಹುಟ್ಟಿನ ನಂತರ ಕುರುಡರಾಗಿರ್ತಾರೋ ಅವರೂ ಕೂಡ ಸಾಮಾನ್ಯ ಮನುಷ್ಯರಂತೆ ಕನಸುಗಳನ್ನ ಕಾಣುತ್ತಾರಂತೆ. ಆದ್ರೆ ಯಾರು ಹುಟ್ಟು ಕುರುಡರಾಗಿರ್ತಾರೋ ಅವರ ಕನಸಿನಲ್ಲಿ ಯಾವುದೇ ಚಿತ್ರಗಳು ಕಾಣಿಸೋದಿಲ್ಲ. ಕುರುಡರು ತಾವು ಅನುಭವಿಸಿದ ಶಬ್ದ, ವಾಸನೆ, ಸ್ವರಗಳ ಮೂಲಕ ಕನಸುಗಳನ್ನ ಕಾಣ್ತಾರಂತೆ. ತೀರಾ ವಿಚಿತ್ರ ಮಾನಸಿಕ ಕಾಯಿಲೆ ಇರುವವರನ್ನ ಹೊರತುಪಡಿಸಿ ಉಳಿದೆಲ್ಲ ಮನುಷ್ಯರಿಗೂ ಒಂದಲ್ಲ ಒಂದು ಕನಸುಗಳು ಕಾಣುತ್ತವೆ ಅಂತ ಸಂಶೋಧಕರು ಹೇಳ್ತಾರೆ. ಇನ್ನು ನಾವು ಕಾಣುವ ಕನಸಿನಲ್ಲಿ ಬಹುತೇಕ ನಾವು ನೋಡಿರುವ ಮುಖಗಳೇ ಕಾಣಿಸುತ್ತವಂತೆ.
ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಮನುಷ್ಯ ಗೊರಕೆ ಹೊಡೆಯುವಾಗ ಕನಸುಗಳನ್ನ ಕಾಣೋಕೆ ಸಾಧ್ಯವಿಲ್ಲ ಅನ್ನೋದು. ಕೆಲವೊಬ್ಬರಿಗೆ ತಮ್ಮನ್ನ ಯಾರೋ ಹಿಂಸಿಸಲು ಬರ್ತಿದ್ದಾರೆ, ತಾವು ಕಾಡಿನಲ್ಲಿ ಕಳೆದು ಹೋಗಿದ್ದೀವಿ, ತಮ್ಮ ಕೊಲೆಯನ್ನ ಮಾಡ್ತಾರೆ, ಇನ್ನು ಅನೇಕ ಭಯಾನಕ ವಿಷಯಗಳ ಕುರಿತು ಕನಸುಗಳು ಬೀಳುತ್ತವಂತೆ. ವಿಜ್ಞಾನಿಗಳ ಪ್ರಕಾರ ಇವರ ಜೀವನದಲ್ಲಿ ನಡೆದ ಯಾವುದೋ ಘಟನೆ ಅಥವಾ ದೃಶ್ಯ ಮಾಧ್ಯಮದಲ್ಲಿ ನೋಡಿದ ಕ್ರಿಮಿನಲ್ ಸ್ಟೋರಿಗಳ ದೃಶ್ಯಗಳು ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದು ಈ ರೀತಿಯ ಕನಸುಗಳು ಬೀಳುತ್ತವೆ ಅಂತ ಹೇಳ್ತಾರೆ. ಕನಸುಗಳು ಕೆಲವೊಮ್ಮೆ ಮನಸ್ಸಿನ ತುಮುಲವನ್ನ ಸೂಚಿಸಿದ್ರೆ ಕೆಲವು ಕನಸುಗಳು ಭವಿಷ್ಯದ ಮುನ್ಸೂಚನೆಯನ್ನ ಕೊಡುತ್ತವೆ ಎಂದು ಹೇಳಲಾಗುತ್ತೆ. ನಮಗೆ ಬೀಳುವ ಕನಸುಗಳನ್ನ ಶಕುನ, ಅಪಶಕುನ ಎಂದು ನಂಬುವವರು ಹಲವಾರು ಮಂದಿ ಇದ್ದಾರೆ. ಕೆಲವರ ನಂಬಿಕೆ ಪ್ರಕಾರ ಸಾಯುವ ಕನಸು ಬಿದ್ರೆ ಜೀವನದಲ್ಲಿ ಮುಂದೆ ಯಶಸ್ಸು ಸಿಗುತ್ತೆ ಹಾಗೂ ಆತನ ಆಯಸ್ಸು ಜಾಸ್ತಿ ಆಗುತ್ತೆ ಎನ್ನುವ ಅರ್ಥವಂತೆ. ಕನಸಿನಲ್ಲಿ ಹಾವು ಬಂದ್ರೆ ಅವರಿಗೆ ಸರ್ಪದೋಷ ಇದೆ ಅಂತ. ಸ್ನಾನ ಮಾಡುತ್ತಿರುವಂತೆ ಕನಸು ಕಂಡ್ರೆ ಇಷ್ಟು ದಿನ ಸ್ಥಗಿತಗೊಂಡಿದ್ದ ಕಾರ್ಯಗಳನ್ನ ಬೇಗ ಮಾಡಿ ಮುಗಿಸಲಾಗತ್ತೆ ಅಂತ. ಸತ್ತು ಹೋದ ವ್ಯಕ್ತಿಗಳು ಕಾಣಿಸಿಕೊಂಡ್ರೆ ಮುಂದೆ ಆಗೋ ಅನಾಹುತದ ಬಗ್ಗೆ ಸೂಚನೆ ನೀಡುತ್ತಾರೆ ಅಂತ. ದೇವಸ್ಥಾನ ಕಂಡ್ರೆ ಮನಸ್ಸಿಗೆ ಶಾಂತಿ ಬೇಕು ಅಂತ. ಹೀಗೆ ಬೀಳುವ ಒಂದೊಂದು ಕನಸಿಗೂ ಒಂದೊಂದು ಅರ್ಥವನ್ನ ಕಲ್ಪಿಸಲಾಗಿದೆ. ಒಂದಿಷ್ಟು ಮಂದಿ ಇದನ್ನ ನಂಬ್ತಾರೆ, ಇನ್ನೊಂದಿಷ್ಟು ಮಂದಿ ಇದೆಲ್ಲ ಕಟ್ಟುಕಥೆ ಅಂತ ಹೇಳ್ತಾರೆ. ಅವೆಲ್ಲವೂ ಅವರವರ ಮನಸ್ಸಿಗೆ ಬಿಟ್ಟಿದ್ದಾಗಿರುತ್ತೆ. ಆದ್ರೆ ಕನಸುಗಳು ಯಾವುದೇ ಬಿದ್ರೂ ಅವು ನಮ್ಮ ಮೆದುಳಿನ ಕ್ರಿಯಾಶೀಲತೆಯನ್ನ ಹೆಚ್ಚಿಸುತ್ತವಂತೆ. ಒಳ್ಳೆಯ ಕನಸುಗಳೇ ಬೀಳ್ಲಿ, ಕೆಟ್ಟ ಕನಸುಗಳೇ ಬೀಳ್ಲಿ, ಬಿದ್ದ ಕನಸುಗಳೆಲ್ಲವನ್ನೂ ನಮ್ಮ ಮೆದುಳು ಸೃಜನಶೀಲವಾಗಿ ಜೋಡಿಸುತ್ತೆ. ಇದರಿಂದ ಮೆದುಳಿನ ಕಾರ್ಯಕ್ಷಮತೆ ಕೂಡ ಹೆಚ್ಚುತ್ತೆ ಅನ್ನೋದು ಕನಸುಗಳ ಕುರಿತು ಅಧ್ಯಯನ ಮಾಡಿರುವ ಸಂಶೋಧಕರ ಮಾತು. ಒಟ್ಟಾರೆ ಆರೋಗ್ಯವಂತ ವ್ಯಕ್ತಿಗಳಿಗೆಲ್ಲರಿಗೂ ಒಂದಲ್ಲ ಒಂದು ಕನಸುಗಳು ಬೀಳುತ್ತವೆ ಅನ್ನೋದಂತೂ ಸತ್ಯ. ಕನಸುಗಳು ಬೀಳುತ್ತವೆ ಅಂತ ಭಯ ಪಡೋ ಅವಶ್ಯಕತೆ ಏನಿಲ್ಲ. ಯಾಕೆಂದ್ರೆ ನಮಗೆ ಬಿದ್ದಿರೋ ಕನಸುಗಳು ನಮಗೆ ಪೂರ್ತಿಯಾಗಿ ನೆನಪಿರೋದಿಲ್ಲ. ಅಲ್ಲದೆ ಆ ಕನಸುಗಳನ್ನ ನಮ್ಮ ಮೆದುಳು ಮರೆತು ಬಿಡುವ ವಿಶೇಷ ಗುಣವನ್ನ ಕೂಡ ಹೊಂದಿದೆ. ಹೀಗಾಗಿ ಕನಸುಗಳು ಬಿದ್ರೆ ಅದರ ಬಗ್ಗೆ ಜಾಸ್ತಿ ಯೋಚಿಸೋಕೆ ಹೋಗ್ಬೇಡಿ. ನಿಮ್ಮ ಜೀವನದ ಗುರಿ ಕಡೆಗೆ ಲಕ್ಷ್ಯ ವಹಿಸಿ ಅಂತ.